ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agritech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಒಂದು ಕ್ಯಾರೆಟ್ ಬೆಳೆ ಹಾರ್ವೆಸ್ಟಿಂಗ್ ನಡೀತಾ ಇತ್ತು. ಸೊ ಕ್ಯಾರೆಟ್ ಬೆಳೆ ಬಗ್ಗೆ ವಿಡಿಯೋ ಮಾಡಿ ತುಂಬಾ ದಿನಗಳೇ ಆಗಿತ್ತು. ಸೊ ಕ್ಯಾರೆಟ್ ಬಂದು ಒಂದ್ ಸ್ವಲ್ಪ ನೋಡೋ ವಿಚಾರದಲ್ಲಿ ನೋಡೋದಾದ್ರೆ ಕ್ಯಾರೆಟ್ ಫಿನಿಶಿಂಗ್ ಆಗಲಿ ಕಲರ್ ಆಗಲಿ ಟಾಪ್ ನಾಚಲ್ಲಿದೆ. ಸೊ ಯಾವುದು ವೆರೈಟಿ ಮತ್ತೆ ಏನೆಲ್ಲ ಪ್ರೊಸೀಜರ್ಸು ಈ ಬೆಳೆನ ಮಾಡೋದಕ್ಕೆ ರೈತರು ಮಾಡಿರ್ತಾರೆ, ತಗೊಂಡಿರ್ತಾರೆ ಅಂತ ಹೇಳ್ಬಿಟ್ಟು ರೈತರ ಹತ್ರನೇ ಮಾಹಿತಿ ತಗೊಳ್ಳೋಣ. ಸೊ ಇನ್ನಷ್ಟು ಮಾಹಿತಿಗಳನ್ನ ಕೊಡೋದಕ್ಕೆ ಮುಂಚೆ ನೀವು ಫಸ್ಟ್ ಕ್ಯಾರೆಟ್ ಕ್ವಾಲಿಟಿ ಆಗಲಿ ಎಲ್ಲ ಇದರಲ್ಲಿ ಗಮನಿಸ್ತಾ ಇರ್ಬೋದು ಯಾವ ರೀತಿಯಲ್ಲಿದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಬಂದು ಒಂದು ಮಾರ್ಕೆಟ್ಗೆ ಹೋಗೋದಿಲ್ಲ, ಇದೆಲ್ಲ ಬಂದು ಒಂದು ಕಂಪ್ನಿಗಳಿಗೆ ಹೋಗುತ್ತೆ. ಕಂಪ್ನಿಗಳಿಂದ ಗೊತ್ತಲ್ವಾ ಸೂಪರ್ ಮಾರ್ಕೆಟ್ಗಳಿಗೆ, ಸೊ ಅಲ್ಲಿಗೆ ಸರಬರಾಜು ಆಗುತ್ತೆ ಸ್ನೇಹಿತರೆ. ಸೊ ಇನ್ನಷ್ಟು ಮಾಹಿತಿ ರೈತರ ಹತ್ರ ತಗೊಂಡು ನಿಮ್ಗೆ ಅಪ್ಡೇಟ್ ಕೊಡೋಣ. ಬನ್ನಿ ಹೋಗೋಣ ರೈತರ ಹತ್ರಕ್ಕೆ. ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ಎಷ್ಟು ವರ್ಷಗಳಿಂದ ನೀವು ಕೃಷಿ ಮಾಡ್ತಾ ಇದ್ದೀರಾ ಅಣ್ಣ, ಕ್ಯಾರೆಟ್ ಕೃಷಿ ಮುಖ್ಯವಾಗಿ?
ಅದನ್ನ ಅದು ಒಂದು ಹತ್ತು ವರ್ಷದಿಂದ ಮಾಡ್ತಾಯಿದ್ದಾರೆ.
ಹತ್ತು ವರ್ಷದಿಂದ. ಇವಾಗ ಯಾವುದೇ ಒಂದು ಬೆಳೆ ಮಾಡ್ಬೇಕಂತ ಹೇಳಿದ್ರೆ ನಾವು ಫಸ್ಟ್ ನೆಲದ ತಯಾರಿ, ಬೀಜದ ಸೆಲೆಕ್ಷನ್ ಪ್ರಮುಖ ಪಾತ್ರ ವಹಿಸುತ್ತೆ.
ಹ್ಞೂ
ಸೊ ನೆಲದ ತಯಾರಿ ವಿಚಾರಕ್ಕೆ ಬಂದಾಗ ಈ ಒಂದು ಕ್ಯಾರೆಟ್ ಬೆಳೆಗೆ ಏನೆಲ್ಲ ನೀವು ಸ್ಟಾರ್ಟಿಂಗ್ ಅಲ್ಲಿ ಉಳುಮೆ ಉಳುಮೆಯಿಂದ ಹೇಳೋದಾದ್ರೆ ಉಳುಮೆ ಯಾವ ರೀತಿ ಮಾಡಿಸಿದೀರಾ?
ಹ್ಞೂ ನಾವು ಐದನೇಗ್ಲಿ ಎರಡು ಥರ ಹೊಡಿತೀರಿ,
ಇದು ಎರಡು ಸಾಲ ಐದನೇಗ್ಲು, ನೆಕ್ಸ್ಟ್ ರೋಟ್ರು
ರೋಟ್ ಹೊಡಿಸ್ತೀರಿ. ಹ್ಞೂ ಆಮೇಲೆ ಬೀಜ ಚೆಲ್ಬಿಟ್ಟು ಅಲ್ವೇ.
ಅಲ್ವೇ.
ಹ್ಞೂ
ಸೊ ಇದೊಂದು ಉಳುಮೆ ವಿಚಾರ ಆಯ್ತು.
ಹ್ಞೂ ಗೊಬ್ಬರಗಳು ನೋಡು.
ಇನ್ನು ಗೊಬ್ಬರಗಳ ವಿಚಾರಕ್ಕೆ ಬಂದಾಗ ಮುಖ್ಯವಾಗಿ ಕ್ಯಾರೆಟ್ ಕ್ಯಾರೆಟ್ ಬೆಳೆ ತಗೊಂಡಾಗ ಆ ತಿಪ್ಪೆ ಗೊಬ್ಬರ ಒಂದ್ ಸ್ವಲ್ಪ ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಇಲ್ಲ, ನಾವು ಹಾಕಲ್ಲ.
ಅದ್ರ ಜೊತೆಗೆ ಅಲ್ಲ, ನೀವು ಈಗ ತಿಪ್ಪೆ ಗೊಬ್ಬರ ಇದಕ್ಕೆ ಬಳಕೆ ಮಾಡಿ ಎಷ್ಟು ದಿನಗಳಾಗಿರ್ಬೋದು?
ಇದು ಸುಮಾರು ವರ್ಷಗಳಾಗೈತೆ ಬಿಡು, ಹಾಕಿಲ್ಲ ಇನ್ನು ಇವಾಗ.
ವರ್ಷ ಇದಕ್ಕೆ ತಿಪ್ಪೆ ಗೊಬ್ಬರ ಹಾಕಿಲ್ಲ ಇವಾಗ. ಮತ್ತೆ ಬೆಳೆ ನೋಡೋದಾದ್ರೆ ಇಷ್ಟು ಚೆನ್ನಾಗಿ ಹಿಡ್ದಿದೆ, ಏನು ಏನೇನು ಯೂಸ್ ಮಾಡಿದ್ರಿ?
ಅದೇ ಈ ಗೊಬ್ಬರ ಹಾಕಿದ್ರೆ ಇದು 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 ಇಂಡಿಯಾ ಇಂಡಿಯಾ ಹ್ಞೂ
ಯಾವ್ದಣ್ಣ? ಇಂಡಿಯಾ ಗ್ರೋ ಅವ್ರದ್ದು ಭೂವಸ್ತ್ರ ಸೂಪರ್.
ಹ್ಞೂ
ಸೊ ಇದು ಬಳಕೆ ಇದನ್ನ ಎಷ್ಟು ಬಳಕೆ ಮಾಡಿದ್ದೀರಾ? ಎಷ್ಟು ವಿಸ್ತೀರ್ಣ ಬರುತ್ತೆ ಇದು?
ಇದು ಮೂರು ಪ್ಯಾಕೆಟು.
ಎಷ್ಟು ವಿಸ್ತೀರ್ಣ ಬರುತ್ತೆ ಇದೆಲ್ಲ?
ಇದು ಒಂದು ಒಂದು ಎಕರೆ.
ಒಂದ್ ಎಕರೆಗೆ ಒಂದು ಮೂರು ಪಾಕೆಟ್ ಅಷ್ಟು ಭೂವಸ್ತ್ರ ಬಳಕೆ ಮಾಡಿದ್ದೀರಾ.
ಹ್ಞೂ, ಮೂರು ಪ್ಯಾಕೆಟ್. ಇದೊಂದು ಇದೊಂದು ಇದೊಂದು
ಅದ್ರ ಜೊತೆಗೆ ಆ ಗ್ರೋ ಮ್ಯಾಜಿಕ್ ಅಂತ ಇದನ್ನ, ಇದು ಏನಕ್ಕೆ ಇದು ಬಂದು ನೆಲಕ್ಕೆ ಚೆಲ್ಲೋದಾ?
ಹ್ಞೂ ಅದು ನೆಲಕ್ಕೆ. ಹಾಂ, ಮಣ್ಣಲ್ಲಿ ಮಣ್ಣಲ್ಲಿ ಮಿಕ್ಸ್ ಮಾಡಿ.
ಯಾವ ರೀತಿ ಕೊಟ್ರಿ ನೆಲಕ್ಕೆ ಅಣ್ಣ? ಮರಳಲ್ಲಿ ಮಿಕ್ಸ್ ಮಾಡಿ ಚೆಲ್ಬಿಟ್ರಿ.
ಹ್ಞೂ
ಸೊ ಇದರಲ್ಲಿ ಏನ್ ಏನು ಅಂತ ಸ್ಪೆಷಲ್ ಇದೇನಿದೆ ಕಂಟೆಂಟ್ಸು?
ಹ್ಞೂ ಹ್ಞೂ ಗೊತ್ತಿಲ್ಲ. ಹ್ಞೂ
ಓಕೆ, ಇದರಲ್ಲಿ ಬಂದು ಕ್ಯಾಸ್ಟರ್ ಯಾವ್ದು ಕ್ಯಾಸ್ಟರ್ ಎಕ್ಸ್ಟ್ರಾಕ್ಟು, ಎಂಜೈಮ್ಸು, ಮಾಯಿಶ್ಚರು ಮತ್ತೆ ಬೆನಿಟೋನೈಟು.
ಹ್ಞೂ
ಸೊ ಇದೆಲ್ಲ ಬಂದು ಮಿಕ್ಸ್ ಇರುತ್ತೆ. ಸೊ ಇದೆಲ್ಲ ಬಂದು ಏನ್ ಕೆಲಸ ಮಾಡುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಅಪ್ಡೇಟ್ ಬೇಕಂತ ಹೇಳಿದ್ರೆ ಯೂಸ್ ಮಾಡಿರೋರ ಹತ್ರನೇ ಇವಾಗ ನೋಡ್ತಾ ಇದ್ದೀರಾ ಪ್ರತ್ಯಕ್ಷವಾಗಿ.
ಹ್ಞೂ
ಸೊ ಇದನ್ನ ಬಂದು ಮರಳಲ್ಲಿ ಒಂದು ಆರು ಕೆ ಜಿ ಅಷ್ಟು ಮಿಕ್ಸ್ ಮಾಡಿ ಒಂದು ಒಂದು ಎಕರೆ ವಿಸ್ತೀರ್ಣಕ್ಕೆ ಕೊಟ್ಟಿರ್ತಾರೆ ಸ್ನೇಹಿತರೆ. ಇನ್ನ ಇದ್ಯಾವುದೋ ಒಂದು ತೋರ್ಸಿದ್ರಲ್ವಣ್ಣ, ಇದು ಬಂದು ಗ್ರೋ ಮ್ಯಾಜಿಕ್ ಅಂತ.
ಅದು ಅದು ಮಿಕ್ಸ್ ಮಾಡಿ ನೆಲದೊಳಗೆ ಹಾಕಿದ್ದೆ.
ಸೊ ಇದು ಏನಕ್ಕೆ?
ಅದು ಅದು ನೆಲದೊಳಗೆ ಹಾಕಿದ್ದೆ.
ಅದು ನೆಲದೊಳಗಡೆನೆ ಅದ್ರ ಜೊತೆಲೆ ಮಿಕ್ಸ್ ಮಾಡಿದೀರಾ.
ಹ್ಞೂ, ಅದ್ರ ಜೊತೆಯಲ್ಲೇ. ಹಾಂ, ಒಂದೇ ಒಂದೇ.
ಇದೆಷ್ಟು ಪ್ಯಾಕೆಟ್ಗಳನ್ನ ಹಾಕಿರ್ತೀರಾ? ಒಂದು ಪ್ಯಾಕೆಟ್.
ಹ್ಞೂ
ಸೊ ಅದಾ ಇವಾಗ ಇವೆರಡು ನೋಡ್ತಿರ್ಬೋದು ಕ್ಯಾರೆಟ್ ಫಿನಿಶ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು.
ಕ್ಯಾರೆಟ್.
ಸೊ ಯಾವ್ದು ವೆರೈಟಿ ಅಂತ ಈಗ ರೈತರ ಹತ್ರ ಕೇಳೋಣ. ಅಣ್ಣ, ಇವಾಗ ವೆರೈಟಿ ಬಂದು ಎಲ್ಲಾರು ಜಾಸ್ತಿ ತ್ರಿಬಲ್ ನೈನು ಜಾಸ್ತಿ ಬೆಳೆಯುವಂಥದ್ದು, ನೀವೇನೋ ಪ್ರತ್ಯೇಕವಾಗಿ Rado ಮಾಡಿದ್ದೀರಾ, ಹೇಗೆ ಅನಿಸ್ತಾ ಇದೆ ನಿಮ್ಗೆ?
ಹ್ಞೂ ಪರವಾಗಿಲ್ಲ Rado.
ಪರವಾಗಿಲ್ಲ, Rado ಚೆನ್ನಾಗಿದೆಯಾ?
ಹ್ಞೂ
ಓಕೆ. ಬಂದು ನೆಲದ ತಯಾರಿ ಟೈಮಲ್ಲಿ ಹಾಕೊಂಡಿದ್ದೀರಾ.
ಹ್ಞೂ ಬೀಜ ಹಾಕಿದಾಗ.
ಯಾವಾಗ ಬೀಜ ಹಾಕಿದಾಗ ಇದನ್ನು ಚೆಲ್ಲಿದ್ದೀರಾ. ಸೊ ಇದಾದ್ಮೇಲೆ ಆ ನೀವು ಬೇರೆ ಇದು ಇದಕ್ಕೆ ಬಂದಾಗ ಇವಾಗ ಬೀಜ ಚೆಲ್ಲದ್ಮೇಲೆ ಅಲ್ವೇ ಹೊಡೆದು ರೋಟ್ರೆಲ್ಲ ಹಾಕಿ ಹಾಕಿದ್ದಾಯ್ತು.
ಹ್ಞೂ
ಸೊ ನೀರು ನೆನೆಸ್ತೀರಲ್ವಾ, ಕಳೆ ಬಂದು ಇದರಲ್ಲಿ ಅಷ್ಟೊಂದಾಗಿ ಕಾಣಿಸ್ತಿಲ್ಲ.
ಹ್ಞೂ
ಗಮನಿಸಿ ಸ್ನೇಹಿತರೆ, ಇಲ್ಲಿ ಬಂದು ಕಳೆ ಬಂದು ಕ್ಯಾರೆಟ್ ಬೆಳೆ ಅಂತ ತಗೊಂಡಾಗ ನಾವು ಆಲ್ಮೋಸ್ಟ್ ಎಷ್ಟೋ ಕಳೆ ಅನ್ನೋದು ಬರ್ತದೆ. ಸೊ ಕಳೆ ಅನ್ನೋದು ಇದರಲ್ಲಿ ಸಂಪೂರ್ಣವಾಗಿ ಹತೋಟಿಯಲ್ಲಿದೆ. ಅಣ್ಣ, ಯಾ ಯಾವ ರೀತಿ ಅಣ್ಣ ಇದನ್ನ ಕಳೆಗೆ ಏನ್ ಮಾಡಿದ್ರಿ?
ನಾ ಕಳೆ ಔಷಧಿ ಮಾತ್ರ ಒಂದು ತಿಂಗಳಾದ್ಮೇಲೆ ಪೈರಲ್ಲಿ ಹೊಡೆದಿದ್ದೆ.
ಒಂದ್ ತಿಂಗಳಾದ್ಮೇಲೆ ಹೊಡೆದ್ರ?
ಹ್ಞೂ ಹಾಂ ಹಾಂ ಇಲ್ಲ ಹೊಡಿಲ್ಲ.
ಮೊದ್ಲು ಸ್ಟಾರ್ಟಿಂಗ್ ಅಲ್ಲಿ ಹೊಡೆದಿಲ್ವಾ? ಗೋಲು ಅಂತಾರ, ಆ ತರ ಆಕ್ಸಿಫ್ಲೋರಾಫಿನ್ ಅಂತ ಏನೋ ಹೇಳ್ತಾರೆ, ಅದು ಹೊಡೆದಿಲ್ಲ.
ಹಾಂ ಇಲ್ಲ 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 ಹೊಡಿಲ್ಲ.
ಓಕೆ, ಒಂದ್ ತಿಂಗಳಾದ್ಮೇಲೆ ಕಳೆ ಯಾವ್ದು ಹೊಡೆದ್ರಿ ಅಣ್ಣ?
ಹ್ಞೂ ಹೊಡೆ ಹಾಂ ಅದು ಹೆಸ್ರೇನೋ ಗೊತ್ತಿಲ್ಲ, ಮರ್ತ್ಬಿಟ್ಟೆ.
ಏನಾದ್ರು ಏಜ್ ಇಲ್ಲ?
ಹ್ಞೂ
ಹಾ, ದರ್ಗಾ ಸೂಪರ್.
ಇರ್ಬೋದೇನೋ. ಇನ್ನೂ ಇದೇ ಥರ ಬಾಟ್ಲು ಇನ್ನೂರು ಲೀಟ್ರ್ ಕೊಟ್ಟಿದ್ದರು.
ಸೊ ಹ್ಮ್ ಇನ್ನೂರು ಲೀಟರ್ ಕೊಟ್ಟಿದ್ರು.
ಹ್ಞೂ ಹಾಂ ಹಾಂ ಹೊಡೆ ಹಾಂ
ಸೊ ಒಂದ್ ತಿಂಗಳ ಟೈಮಲ್ಲೂ ಕಳೆ ನಾಶಕ ಹೊಡಿಬೋದು ಕ್ಯಾರೆಟ್ ಅಲ್ಲಿ. ಓಕೆ, ಅದೇ ಇದೊಂದು ವಿಚಾರ ಆಯ್ತು. ಸೊ ಇದೆಲ್ಲ ಆದ್ಮೇಲೆ ಇವಾಗ ಮುಖ್ಯವಾಗಿ ಒಂದು ಕಳೆ ನಿರ್ವಹಣೆ ಅಲ್ಲಿಗೆ ಮುಗೀತು.
ಹ್ಞೂ
ಮತ್ತೆ ನೀವು ಒತ್ತು ಕೀಳೋದು ಜಾಸ್ತಿ ಪ್ರಮುಖ ಪಾತ್ರ ವಹಿಸುತ್ತೆ.
ಹಾಂ
ಎಷ್ಟು ದಿನಕ್ಕೆ ನೀವು ಒತ್ತನ್ನೋದನ್ನ ಕೀಳ್ತೀರಾ?
ತಿಂಗಳಲ್ಲೇ, ಒಂದು ತಿಂಗಳಲ್ಲಿ ಅದಾದ್ಮೇಲೆ ಹಂಗೆ ಹೊಡೆದಿದ್ದು.
ನೀವು ಕಳೆನಾಶಕ ಹೊಡೆದ್ಬಿಟ್ಟು ಅದಾದ್ಮೇಲೆ ಹಂಗೆ ಆ ಒಣಗಿರೋ ಕಳೆನ ಒತ್ತು ಜೊತೆಗೆ ಕಿತ್ತಾಕಿದ್ದೀರಾ.
ಹ್ಞೂ ಹ್ಞೂ ಹಾಂ ಕಿತ್ತಿಗೆ.
ಸೊ ಅದಾದ್ಮೇಲೆ ಅಣ್ಣ, ಇವಾಗ ಇದೊಂದು ಒಂದು ಬೇಸಿಕ್ ಮಟ್ಟಕ್ಕೆ ಆಗೋಯ್ತು.
ಹ್ಞೂ ಇಲ್ಲ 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 ಇಲ್ಲ
ಬೇರೆ ಮೂಟೆ ಗೊಬ್ಬರಗಳೇನಾದ್ರು ನೀವು ಕೊಟ್ಟಿರೋದುಂಟಾ ಇದಕ್ಕೆ? ಯಾವ್ದು ಮೂಟೆ ಗೊಬ್ಬರಗಳು ಕೊಟ್ಟಿಲ್ವಾ?
ಈ ಏರಿಯಾ ಒಂದು ಮೂಟೆ ಕೊಟ್ಟಿದ್ದೆ, ಒಂದು ಮೂಟೆ.
ಯೂರಿಯಾ ಕೊಟ್ಟಿದ್ದೀರಾ. ಎಷ್ಟು ದಿನ ಟೈಮಲ್ಲಿ ಕೊಟ್ಟಿರ್ತೀರಾ?
ಅದು ಎಲ್ಲ ಇದು ಹ್ಞೂ ಒಂದು ತಿಂಗಳಲ್ಲಿ ಅದನ್ನು ಕೊಟ್ಟಿದ್ದು.
ಕಳೆ ಹೊಡೆದ್ಬಿಟ್ಟು ಹೊಡೆದ್ಮೇಲೆ ಯೂರಿಯಾ ಅನ್ನೋದನ್ನ ಕೊಟ್ಟಿರ್ತೀರಾ.
ಆ ಕಳೆ ಔಷಧಿ ಹೊಡೆದ ಮೇಲೆ ಕೊಟ್ಟೆ. ಹ್ಞೂ
ಸೊ ಅಣ್ಣ, ಇನ್ನೊಂದು ರೋಗ ರೋಗಗಳ ನಿರ್ವಹಣೆಗೆ ಬಂದಾಗ ಇವಾಗೆಲ್ಲ ಮಳೆ ಮೋಡ ವಾತಾವರಣ ಇತ್ತು. ಸೊ ಎಷ್ಟು ಸ್ಪ್ರೇ ಅನ್ನೋದನ್ನ ಕೊಟ್ಟಿರ್ಬೋದು ನೀವು ಇಲ್ಲಿ ತನಕ ಇದಕ್ಕೆ?
ಹ್ಞೂ ಎರಡು ಕಿತ
ಎರಡು ಸತಿ ಮಾಡಿ ಅಷ್ಟೇ.
ಅಷ್ಟೇ.
ಸೂಪರ್. ಎರಡು ಸಲಿಗೆ ಇಷ್ಟು ಮಾತ್ರ ಬೆಳೆ ಬಂದಿದೆ ಅಂದ್ರೆ ಖಂಡಿತ ಒಂದು ಉತ್ತಮ ಆಗಿರುತ್ತೆ.
ಹ್ಞೂ ಹ್ಞೂ ಎರಡೇ ಕಿತ ಹೊಡೆದಿರೋದು.
ಸೊ ಯಾವ್ದ್ಯಾವ್ದು ಸ್ಪ್ರೇ ಕೊಟ್ಟಿರ್ಬೋದು ನೀವು ಅಂತ?
ಇದು ಎರಡೇ ಕಿತ ಕೊಟ್ಟಿದ್ದಿದ್ದು.
ಇದ್ರನ್ನ ಕೊಟ್ಟಿದ್ದೀರಾ?
ಹಾಂ
ಸೊ ಇದು ಬಂದು ಎಮ್ ಐ ಸ್ಪ್ರೇ ಪ್ಲಸ್. ಇದರಲ್ಲಿ ಏನೇನು ಕಂಟ್ರೋಲ್ ಆಗುತ್ತೆ ಅಂತ ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಡೆಪ್ತ್ ಆಗಿ ಮಾಹಿತಿ ತಗೋಣ ಸ್ನೇಹಿತರೆ. ಇದು ಬಂದು ಸ್ಟಿಕ್ಕರು, ಸ್ಪ್ರೆಡರು ಮತ್ತೆ ಇದು ಸ್ನೇಹಿತರೆ ಗಮ್ ತರ ಗಮ್ ತರ ಕೆಲಸ ಮಾಡುತ್ತೆ.
ಗುಮ್ ಗುಮ್ಮು ಗುಮ್ಮು.
ಸೊ ಇದಾದ ಮೇಲೆ India grow M I proud ಅಂತ ಏನೋ ಒಂದಿದೆ. ಸೊ ಇದು ಬಂದು ಒಂದು ಉಳುಕೆ ಅಂತ ಹೇಳ್ತಿದ್ದಾರೆ ಇಲ್ಲಿ. ಸೊ ಇದ್ರ ಬಗ್ಗೆ ಎಲ್ಲ ಒಂದು ಡೆಪ್ತ್ ಆದ ಮಾಹಿತಿ ತಗೊಳ್ಳೋಣ ಮುಂದೆ ಹಾಗೆ ವಿಡಿಯೋದಲ್ಲಿ.
ಹ್ಞೂ ಹ್ಞೂ
ಅಣ್ಣ, ಇದೆಲ್ಲ ಆಯ್ತು. ಈಗ ಎಷ್ಟು ದಿನಕ್ಕೆ ಆ ಅಂದ್ರೆ ಇದು ಇದಕ್ಕೆ ಬಂತು ಹಾರ್ವೆಸ್ಟಿಂಗ್ಗೆ ಅಂದ್ರೆ ಅಗಿಯೋದಕ್ಕೆ ಎಷ್ಟು ದಿನಕ್ಕೆ ನೀವು ಸ್ಟಾರ್ಟ್ ಮಾಡಿದ್ರೆ?
ನಾವು ಇದು ಎರಡು ಮುಕ್ಕಾಲ್ಗೆ ಆನ್ ಮಾಡಬೇಕಾಗಿತ್ತು. ಎರಡು ಮೂರು ತಿಂಗಳಾಗೈತೆ ಕಿತ.
ಮೂರು ತಿಂಗಳಾಗೋಯ್ತು.
ಹ್ಞೂ ಹಾಂ ಸ್ವಲ್ಪ ಲೇಟ್ ಮಾಡಿದ್ವಿ.
ಸ್ವಲ್ಪ ಲೇಟ್ ಮಾಡ್ಕೊಂಡಿದ್ದೀರಾ. ಲೇಟ್ ಮಾಡಿದ್ರೆ ಏನು ತೊಂದರೆ ಬರ್ತದೆ?
ಏನು ಅದೇ ವೇಸ್ಟೇಜ್ ಬಂತೈತೆ ಅಷ್ಟೇ, ಹೊಡೆದೈತೆ ಓವರ್ ಸೈಜ್ ಬಂದು.
ವೇಸ್ಟೇಜ್, ಓವರ್ ಸೈಜ್ ಬಂದು ಗಡ್ಡೆ ಹೊಡೆಯೋ ಅಂತ ಪ್ರಾಬ್ಲಮ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಮೂರು ತಿಂಗಳಿಗೆಲ್ಲ ಖಾಲಿ ಆಗಿದ್ದಿದ್ರೆ ವೇಸ್ಟೇಜ್ ಕಮ್ಮಿ ಬರ್ತದೆ.
ಸೊ ಇದೊಂದು ಹ್ಮ್ ಓಕೆ, ನೀವು ಎರಡೂವರೆ ತಿಂಗಳು ಸ್ಟಾರ್ಟ್ ಮಾಡಬೇಕಾಗಿತ್ತು.
ಹಾಂ
ನೀವು ಆ ಇಂಡೆಂಟ್ಗಳು ಸಿಗ್ದಿರಾ ಆ ಕಂಪ್ನಿಗೆ ಮೂರು ತಿಂಗಳು ಮಾಡ್ಕೊಂಡಿದ್ದೀರಾ.
ಮೂರು ತಿಂಗಳು
ಇವಾಗ ಒಂದೊಂದು ದಿನಕ್ಕೆ ಲೆಕ್ಕಾಚಾರ ಹಾಕೋದಾದ್ರೆ ಕಂಪ್ನಿಗೆ ಎಷ್ಟೆಷ್ಟು ಕೊಡ್ತಾ ಇದ್ದೀರಾ?
ಒಂದೊಂದು ಟನ್ನು.
ಒಂದೊಂದು ಟನ್ ದಿನ ಒಂದೊಂದು ಟನ್.
ಹ್ಞೂ
ಹಾಗಾದ್ರೆ ಒಂದು ಒಂದು ಹದಿಮೂರು ಹದಿನಾಲ್ಕು ದಿನದಿಂದ ಆಗಿತಾ ಇದ್ದೀರಾ.
ಹ್ಞೂ
ಒಟ್ಟಾರೆ ಒಂದು ಈ ಒಂದು ವಿಸ್ತೀರ್ಣಕ್ಕೆ ಇವಾಗ ನಿಮ್ಮ ಈಲ್ಡ್ ನೋಡೋದಾದ್ರೆ ಒಂದು ಹದಿನಾಲ್ಕರಿಂದ ಹದಿನೈದು ಟನ್ ಬಂದಿದೆ.
ಹ್ಞೂ
ಹ್ಮ್ ಅದರಲ್ಲಿ ವೇಸ್ಟೇಜು ಎಲ್ಲ ಲೆಕ್ಕ ಹಾಕೊಂಡ್ರೆ ನಿಮ್ಗೊಂದು ಇಪ್ಪತ್ತು ಟನ್ ಮೇಲೆ ಬರ್ತದೆ ಲೆಕ್ಕಕ್ಕೆ.
ಇಪ್ಪತ್ತೆಂಟು ಮೇಲೆ ಬರ್ತದೆ. ಹ್ಞೂ
ಸೊ ಇದೊಂದು ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಮಾಡಿದೀರಾ.
ಹ್ಞೂ
ಸೊ ಇನ್ನ ಇದನ್ನ ಬಿಟ್ಟು ನೀವು ಬೇರೆ ರೀತಿಯಾದ ಯಾವ್ದು ಕೆಮಿಕಲ್ಗಳು ಹೊಡೆದಿಲ್ವಾ?
ಇಲ್ಲ ಇಲ್ಲ, ಇದು ಬಿಟ್ಟಿದ್ದೀರಿ, ಕೋರ ಬಿಟ್ಟಿದ್ದೀರಿ, ಉಳುಕ.
ಯಾಕಂತ ಹೇಳಿದ್ರೆ ಈಗ ಕ್ಯಾರೆಟ್ ವಿಚಾರ ಕ್ಲೋರೋ ಬಿಟ್ಟಿದ್ದೀರಾ.
ಹ್ಞೂ ಒಂದು
ಕ್ಯಾರೆಟ್ ವಿಚಾರಕ್ಕೆ ಬಂದಾಗ ಗೆರೆ ಹುಳ ಬರ್ತದೆ.
ಹ್ಞೂ ಹ್ಞೂ
ಸೊ ಅದನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕೆ ಕ್ಲೋರೋಪೈರಿಪಾಸ್, ಆಮೇಲೆ ಇನ್ಯಾವ್ದು ಜೊತೆಗೆ ಕಾರ್ಟಾಪ್ ಹೈಡ್ರೋಕ್ಲೋರೈಡ್ ಏನಾದ್ರು ಬಿಟ್ಟಿದ್ದೀರಾ?
ಗೆ ಹಾಂ ಇದು ಅದೇ ಹಾಂ ಅದು ಹಾಂ ಅದು ಬಿಟ್ಟಿದ್ದೀರಿ ಒಂದು ಕಿತ.
ಕಾರ್ಟಾಪ್ ಹೈಡ್ರೋಕ್ಲೋರೈಡ್. ಸೊ ಇವೆರಡನ್ನ ನೀರಲ್ಲಿ ಬಿಟ್ಟಿದ್ದೀರಾ.
ಹ್ಞೂ
ಅದು ಸ್ಪ್ರೇಗೆ ಬಂದಾಗ ಇದನ್ನ ಸ್ಪ್ರೇ ಮಾಡಿದ್ದೀರಾ, ಒಂದ್ ಎರಡು ಸ್ಪ್ರೇ ಮಾಡಿರ್ತೀರಾ.
ಹ್ಞೂ ಹ್ಞೂ.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ, ಇದೊಂದು ರೈತರ ಕಡೆಯಿಂದ ಮಾಹಿತಿ. ಇನ್ನ ಇವ್ರು ಮಾಡಿರುವಂತ ಸ್ಪ್ರೇ ಬಂದು ಇದೆಲ್ಲ ಬಂದು ಆರ್ಗ್ಯಾನಿಕ್ ಅಂತ ಹೇಳ್ಬಿಟ್ಟು ಒಬ್ರು ಸರ್ ಇಲ್ಲಿದ್ದಾರೆ. ಸೊ ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ನಮ್ಮ ಈಗ ಬಂದು ಒಂದು ಫಾರ್ಮರ್ ಬಳಕೆ ಮಾಡಿದ್ದಾರೆ. ನಾನು ಈಗ ಇಷ್ಟು ದಿನಗಳಿಂದ ಅಗ್ರಿಕಲ್ಚರ್ ಮಾಡ್ತಾ ಇದ್ದೀನಿ, ಬಟ್ ಈ ತರ ಪ್ರಾಡಕ್ಟ್ಸ್ ಎಲ್ಲ ನನ್ಗೆಲ್ಲೋ ಅಂಗಡಿನಲ್ಲಿ ನಾನು ಕಾಣೆ.
ಕರೆಕ್ಟ್ ಸರ್, ಹೌದು ಸರ್,
ಬಟ್ ನೀವು ಪರ್ಟಿಕ್ಯುಲರ್ ಆಗಿ ಬಂದು ಫಾರ್ಮರ್ ಎಂಡ್ ಅಲ್ಲಿ ಇದನ್ನ ಕೊಟ್ಟಿರ್ತೀರಾ. ಸೊ ಏನು ಸರ್ ಇದರಿಂದ ಯೂಸಸ್ ಏನು?
ಹೌದು ಸರ್.
ಪರ್ಟಿಕ್ಯುಲರ್ ಆಗಿ ಇವಾಗ ಒಂದು ಕ್ಯಾರೆಟ್ ಬೆಳೆಗೆ ಬಳಕೆ ಮಾಡಿದ್ದಾರೆ, ಇದಕ್ಕೆ ಮಾತ್ರ ಸೀಮಿತವಾಗಿದೆಯಾ ಅಥವಾ ಬೇರೆ ಏನಕ್ಕಾದ್ರೂ ಯೂಸ್ ಮಾಡ್ಬೋದಾ?
ಸರ್, ಈ ರೈತ ಏನೇ ಬೆಳೆ ಬೆಳೀತಾರೆ ಎಲ್ಲದಕ್ಕೂ ಹಾಕ್ಬೋದು ಸರ್. ತೆಂಗಿನ ಮರ, ಅಡಿಕೆ ಮರ, ಸೊಪ್ಪು, ತರಕಾರಿ, ಓಕೆನಾ, ಎಲ್ಲ ತರಕ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎಕರೆಗೆ ನಾವು ಕೊಡೋದಾದ್ರೆ ದೀರ್ಘ ಬೆಳೆ ಅಂತಂದ್ರೆ ಎಕರೆಗೆ ಮೂರು ಪ್ಯಾಕೆಟ್ ಕೊಡ್ತೀವಿ, ಅಂದ್ರೆ ಆರು ಕೆ ಜಿ.
ಹ್ಮ್ ಹ್ಮ್
ಇದು ಎರಡು ಕೆ ಜಿ ಪ್ಯಾಕೆಟಲ್ಲಿ ಬರುತ್ತೆ. ಈಗ ನಾವು ಭತ್ತ ಹಾಕ್ತಾ ಇದ್ದಾರೆ ಅಂದ್ರೆ ಭೂಮಿಯಲ್ಲಿ ಫಲವತ್ತತೆ ಇಲ್ಲ, ಒಂದು ಇಪ್ಪತ್ತು ಕ್ವಿಂಟಲ್ ಬಂದಿದೆ ಅಂದ್ರೆ ಎರಡು ಪ್ಯಾಕೆಟ್ ಕೊಡ್ತೀವಿ.
ಹ್ಮ್
ಮೂವತ್ತು ಕ್ವಿಂಟಲ್ ಬಂದಿದೆ ಭತ್ತ ಅಂತಂದ್ರೆ ಒಂದು ಪ್ಯಾಕೆಟ್ ಕೊಡ್ತೀವಿ ಅವ್ರಿಗೆ.
ಹ್ಮ್
ಈಗ ಹತ್ತು ಕ್ವಿಂಟಲ್ ಬರ್ತಾ ಇದೆ ಅಂದ್ರೆ ಅವ್ರಿಗೆ ಮೂರು ಪ್ಯಾಕೆಟ್ ಕೊಡ್ತೀವಿ ಭತ್ತ ವಿಚಾರಕ್ಕೆ ಹೋದ್ರೆ.
ಹ್ಮ್
ಕಬ್ಬಿಗಾದ್ರೆ ಒಂದು ಎಕರೆಗೆ ದೀರ್ಘ ಬೆಳೆ ಒಂದು ವರ್ಷದ ಬೆಳೆ ಇರೋದ್ರಿಂದ ಮೂರು ಪ್ಯಾಕೆಟ್ ಕೊಡ್ಬೇಕಾಗುತ್ತೆ.
ಓಕೆ ಸರ್, ಇದನ್ನ ಬಿಡಿ. ಇವಾಗ ಯಾಕಂತ ಹೇಳಿದ್ರೆ ಭತ್ತ, ಕಬ್ಬು ಇದೆಲ್ಲ ಬಂದು ಮಂಡ್ಯ ಕಡೆ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಬ್ರಾಡ್ ಆಗಿ ಬೆಳೀತಾರೆ.
ಇಲ್ಲಿ ತರಕಾರಿಗೆ ಹೌದು ಹೌದು
ನಮ್ ಕಡೆ ಬಂದು ವೆಜಿಟೇಬಲ್ ತರಕಾರಿ ಜಾಸ್ತಿ ಬೆಳೀತಾರೆ.
ತರಕಾರಿ ಹ್ಮ್ ತರಕಾರಿಗೂ ಅಷ್ಟೇ. ಈಗ ತರಕಾರಿಗೆ ಮೂರು ಪ್ಯಾಕೆಟ್ ಕೊಡಿ ಸರ್ ಒಂದ್ ಎಕರೆಗೆ ಮೂರು ಪ್ಯಾಕೆಟ್.
ಒಂದ್ ಎಕರೆಗೆ ಮೂರ್ ಪ್ಯಾಕೆಟ್. ಒಂದು ಬೆಲೆ ನೋಡೋದಾದ್ರೆ ಎಷ್ಟಿರ್ಬೋದು ಸರ್ ಇದು?
ಅದ್ರ ಜೊತೆ ಸರ್ ಇದು ಬೆಲೆ ಬಂದು ಸಾವಿರದ ಐನೂರ ಹನ್ನೆರಡು ರೂಪಾಯಿ ಇದೆ.
ಹ್ಮ್
ರೈತರಿಗೆ ಅಂತ ಅಂದ್ಬಿಟ್ಟು ನಾವು ಡೈರೆಕ್ಟ್ ಆಗಿ ಯಾವುದೇ ಖರ್ಚಿಲ್ದೇ ಅವ್ರಿಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ.
ಈಗ ರೈತರಿಗೆ ಎಷ್ಟಕ್ಕೆ ಕೊಡ್ತೀರಾ ಇದು?
ಸಾವಿರದ ಇನ್ನೂರ ಹತ್ತು ರೂಪಾಯಿ ಬರುತ್ತೆ ಸರ್.
ಸಾವಿರದ ಇನ್ನೂರ ಹತ್ತು ರೂಪಾಯಿ ರೈತರಿಗೆ ಕೊಡ್ತೀರಾ. ಸೊ ಇದ್ರ ಜೊತೆಗೆ ಒಂದು ಗ್ರೋ ಮ್ಯಾಜಿಕ್ ಅಂತ ಏನೋ ಒಂದು ಬಳಕೆ ಮಾಡಿದ್ರು ಅಂತ ಹೇಳಿದ್ರು.
ಹೌದು ಸರ್, ಹೌದು ಸರ್. ಇದು
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಏನು ಏನು ಯೂಸ್ ಇದೆ ಅಂತ ಹೇಳಿದ್ರೆ?
ಓಕೆ ಸರ್. ಇದ್ರ ಜೊತೆಗೆ ಇನ್ನೊಂದು ಸೆಕೆಂಡ್ ಇದ್ರದ್ದು ಒಂಚೂರು ಹೇಳ್ತೀನಿ.
ಹ್ಮ್ ಸರಿ, ಒಂದೇ
ಇದೇನ್ ಮಾಡುತ್ತೆ ಅಂತಂದ್ರೆ ಇದು ಭೂಮಿನಲ್ಲಿ ಗೊಣ್ಣೆ ಹುಳ, ಶಂಖದ ಹುಳ, ಕಪ್ಪು ಹುಳ, ಕಾಂಡ ಕೊರತೆ ಹುಳ ಅದನ್ನೆಲ್ಲ ಇದು ಅವಾಯ್ಡ್ ಮಾಡುತ್ತೆ ಭೂ ಅಸ್ತ್ರ ಅನ್ನೋದು.
ಹ್ಮ್ ಹ್ಮ್ ಓಕೆ.
ಇದು ಹಾಕೋದ್ರಿಂದ ಎರೆಹುಳ ಜಾಸ್ತಿ ಆಗುತ್ತೆ, ಭೂಮಿ ಲೂಸ್ ಆಗುತ್ತೆ. ಈಗ ನೋಡ್ಬೋದು ಭೂಮಿ ಪುಡಿ ಪುಡಿ ಆಗಿದೆ, ಮಣ್ಣು ನಮಗೆ ಇಟ್ಕೊಳೋದಿಲ್ಲ, ಫಲವತ್ತತೆ ಜಾಸ್ತಿ ಆಗುತ್ತೆ, ಉಬ್ಬುತ್ತೆ ಮಣ್ಣು.
ಹ್ಮ್ ಫಲವತ್ತತೆ ಹೆಚ್ಚು ಹೆಚ್ಚು ಮಾಡುತ್ತೆ. ಓಕೆ, ಇದು ಯೂಸ್ ಮಾಡೋದ್ರಿಂದ ಒಂದ್ ಸ್ವಲ್ಪ ಸಾಯಿಲ್ ಅನ್ನ ಲೂಸ್ ಆಗಿ ಫಲವತ್ತತೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀರಿ.
ಈಗ ಲೂಸ್ ಆಗಿ ಜಾಸ್ತಿ ಮಾಡುತ್ತೆ. ಹೌದು ಸರ್.
ಓಕೆ ಸರ್, ಇವಾಗ ಗ್ರೋ ಮ್ಯಾಜಿಕ್ ಇದನ್ನ ತಗೊಂಡಾಗ ಇದರಲ್ಲಿ ಏನು?
ಇದು ಗ್ರೋ ಮ್ಯಾಜಿಕ್ ಬಂದು ನಿಮಗೆ ಬ್ರಾಂಚಸ್ ಜಾಸ್ತಿ ಮಾಡುತ್ತೆ, ಹೂವು ಉದ್ರೋಗೋದಿಲ್ಲ.
ಹ್ಮ್ ಹ್ಮ್
ಮತ್ತೆ ಇದು ಏನಾಗುತ್ತೆ ಅಂದ್ರೆ ರುಚಿ ಬಾತ್ರ ಗಣ್ ಬಣ್ಣ.
ಓಕೆ, ಇದೆಲ್ಲ ಬಂದು ಒಂದು ಹೂವು ಬಿಡುವಂತ ಬೆಳೆಗಳಿಗೆ, ಮತ್ತೆ ಇದಕ್ಕೂ ಬಳಕೆ ಮಾಡಿದಾರಲ್ವಾ?
ತರಕಾರಿಗೆ ಹಾಕೋದ್ರಿಂದ ನಾವೇನಾಗುತ್ತೆ ಅಂದ್ರೆ ಒಂದೇ ಸೈಜ್ ಬರುತ್ತೆ, ಒಂದು ಸೈಜ್ ಡಿಫ್ರೆನ್ಸ್ ಬರೋದಿಲ್ಲ, ಒಂದು ಯೂನಿಫಾರ್ಮ್ ಸೈಜ್ ಬರುತ್ತೆ.
ಹಾ, ಒಂದೇ ಯೂನಿಫಾರ್ಮ್ ಸೈಜು.
ಮತ್ತೆ ಜೊತೆ ಬಣ್ಣನೂ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಇರುತ್ತೆ, chemical ವಾಸನೆ ಕಮ್ಮಿ ಮಾಡುತ್ತೆ.
Okay okay ಓಕೆ, ಇದೆಲ್ಲ ಒಟ್ಟಾರೆ ಒಂದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್.
ಪೂರ್ತಿ ಆರ್ಗ್ಯಾನಿಕ್ ಸರ್ ಇದು, ಪೂರ್ತಿ ಒಂದು ಪರ್ಸೆಂಟ್ ಇಲ್ಲ, ನಾವು ತಿಂದು ತೋರಿಸ್ಬೋದು ನಾವು ಇದನ್ನ.
ಬೇಡ ಬೇಡ, ಓಕೆ ಸರ್, ಇದೊಂದು. ಸೊ ಮೇಡಮ್ ಅವರೇ, ಈಗ ಸಾರು ಬಂದು ಒಂದು ಭೂಮಿ ಫಲವತ್ತತೆ ವಿಚಾರಕ್ಕೆ, ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ, ಒಂದ್ ಸ್ವಲ್ಪ ಕ್ವಾಲಿಟಿ ಬರೋದಕ್ಕೆ ಒಂದ್ ಎರಡು ಪ್ರಾಡಕ್ಟ್ ಬಗ್ಗೆ ಹೇಳಿದ್ದಾರೆ.
ಹೇಳೋದು.
ನಾನು ಆರ್ಗ್ಯಾನಿಕ್ ಪ್ರಾಡಕ್ಟ್ ಆಗಿರೋ ಕಾರಣಕ್ಕೋಸ್ಕರನೇ ಇದನ್ನ ಮಾಡ್ತಿರೋದು. ಕೆಮಿಕಲ್ ಅಂದಿದ್ರೆ ನಾನು ಬಂದು ವಿಡಿಯೋನು ಮಾಡ್ತಿರ್ಲಿಲ್ಲ.
ಹೌದು. ಹಾಂ.
ಸೊ ಈಗ ಬಂದು ನಿಮ್ ಕೈಯಲ್ಲಿದೆ ಇಂಡಿಯಾ ಗ್ರೋ ಅವ್ರದ್ದು ಎಂ ಐ ಪ್ರೌಡ್ ಅಂತ ಹೇಳ್ಬಿಟ್ಟು.
ಹ್ಮ್. ಎಮ್ I ಫ್ರೋಡ್ ಅಂತ. ಇದಕ್ಕೆ ಕಾಂಡ ಕೊರತ ಹುಳ ಆ, ಕಮ್ಮಿ ಮಾಡಿ ಆ ಸ್ಟ್ರೋಕ್ ಹೊಡೆದು, ಆದ್ರೆ ಸ್ಟ್ರೋಕ್ ಅಂದ್ರೆ ಕೆಮಿಕಲ್ ಅಲ್ಲಿ ಸ್ಟ್ರೋಕ್ ಆಗೋದೇ ಬೇರೆ, ಇದ್ರಲ್ಲಿ ಕೆಮಿಕಲ್ ಇಲ್ದೇ ಇರೋದು ಇದು ಹಂಗೆ ಬೇರೆ ಗಿಡಕ್ಕೆ ಏನು ತೊಂದ್ರೆ ಕೊಡ್ದಿರಾ ಇದ ಅಲ್ಲೇ ಸಾಯ ಅಂತ ಇದು ಕೊಡುತ್ತೆ.
ಹ್ಮ್ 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 ಹ್ಮ್
ಹ್ಮ್.
ಓಕೆ, ಇದು ಇದು ಬಂದು ನಿಮ್ಮ ಪ್ರಕಾರ ಒಂದು ಒಂದು ಆ ಹುಳ ಏನಿರ್ತದೆ, ಕಾಯಿ ಕೊರಕ, ಕಾಂಡ ಕೊರಕ, ಇಂಥ ಹುಳನ ಒಂದ್ ಸ್ವಲ್ಪ ಸ್ಟ್ರೋಕ್ ಮಾಡಿ ಅಂತ ಹೇಳಿದ್ರೆ, ಈಗ ಮನುಷ್ಯನ್ಗೆ ಯಾವ ರೀತಿ ಸ್ಟ್ರೋಕ್ ಆಗುತ್ತೋ ಆ ರೀತಿ ಸ್ಟ್ರೋಕ್ ಮಾಡಿ ಫಂಕ್ಷನ್ ಮಾಡ್ತೀರಾ, ಮಾಡಾಕಿ ಸ ನಿಧಾನಕ್ಕೆ ಕೊಂದು ಬಿಡುತ್ತೆ.
ಹ್ಮ್. ಹಾ. ಮಾಡಿ. ಅದೇ. ಹ್ಮ್. ಹೌದು.
ಸೊ ಇಮಿಡಿಯೇಟ್ ರಿಸಲ್ಟ್ ಇಲ್ಲ, ಬಟ್ ರಿಸಲ್ಟ್ ಇದೆ.
ಹಾ, ರಿಸಲ್ಟ್ ಇದೆ.
ಓಕೆ, ಹ್ಮ್
ಅದೇ ಒಂದ್ ದಿವಸ ಲೇಟ್ ಆಗ್ಬೋದು, ಒಟ್ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ.
ಓಕೆ ಮೇಡಮ್, ಈಗ ನಿಮ್ ಕೈಯಲ್ಲಿ ಇನ್ನೊಂದೇನಿದೆ, ಎಂ ಐ ಸ್ಪ್ರೇ ಪ್ಲಸ್ ಅಂತಿದೆ. ಸೊ ಇದು ಇದರ ಪ್ರಾಮುಖ್ಯತೆ ಏನಿರ್ತದೆ?
ಹ್ಮ್. ಇದು ಬೇರೆ ಗಮ್ಗಿಂತನೂ ಇದು ನಮ್ ಗಮ್ಮಲ್ಲಿ ಸ್ವಲ್ಪ ಫೆಸಿಲಿಟಿ ಜಾಸ್ತಿ ಇದೆ.
ಹ್ಮ್ ಹ್ಮ್
ಇದು ಮೂರ್ ಜೋರ್ ಮಳೆ ಏನೇ ಬಂದ್ರುನು ಗಿಡಕ್ಕೆ ಏನೇ ತೊಂದ್ರೆಗಳು ಆಗಲ್ಲ.
ಹ್ಮ್ ಹ್ಮ್
ಯಾವ್ದೇ ಒಂದು ಗಿಡಗಳಾಗಿರ್ಬೋದು, ಯಾವ್ದೇ ಒಂದ್ ತರಕಾರಿದಾಗಿರ್ಬೋದು, ಯಾವ್ದೇ ಒಂದು ಆ ರಾಗಿ, ಭತ್ತ ಎಲ್ಲದಕ್ಕೂ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಯಾವ್ದಾದ್ರೂ ಆಗ್ಲಿ ನಾವು ಕೊಟ್ಟಿರೋಂಥ ಸ್ಪ್ರೇ ಚೆನ್ನಾಗಿ ಕೆಲಸ ಮಾಡೋ ತರ ಮಾಡುತ್ತೆ, ಮತ್ತೆ ಸ್ಪ್ರೆಡ್ ಮಾಡುತ್ತೆ, ಚೆನ್ನಾಗಿ ಸ್ಟಿಕ್ಕಿ ಆಗಿರ್ತದೆ.
ಹ್ಮ್. ಪ್ರ ಕೆಲ್ಸ ಮಾಡತ್ತೆ, ಸ್ಪ್ರೆಡ್ ಮಾಡತ್ತೆ. ಹೌದು, ಮೂರ್ ಮಳೆವರೆಗೂ ಗ್ಯಾರಂಟಿ, ಗ್ಯಾರಂಟಿ
ಮಳೆ ಬಿದ್ರೇನು ತೊಳೆಯೋದಿಲ್ಲ. ಮೂರ್ ಮಳೆವರೆಗೂ ಇದು ಏನೋ ಕೆಲಸ ಮಾಡೋದು ಮಾಡ್ತಾ ಇರ್ತದೆ.
ಹಂಡ್ರೆಡ್ ಪರ್ಸೆಂಟ್ ಆಗತ್ತೆ.
ಸ್ನೇಹಿತರೆ, ನೋಡಿದ್ರಲ್ವಾ, ಇದು ಬಂದು ಆರ್ಗ್ಯಾನಿಕ್ ಆಗಿರೋ ಒಂದು ವಿಚಾರಕ್ಕೋಸ್ಕರ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನ ಬೆಳೆ ಬಗ್ಗೆ ನಾನು ಏನು ಪ್ರತ್ಯೇಕವಾಗಿ ಹೇಳ್ಬೇಕಾಗಿಲ್ಲ, ಈಗ ಆಲ್ರೆಡಿ ನೋಡಿರ್ತೀರಾ. ಸೊ ಯಾರಿಗಾದ್ರೂ ಏನಾದ್ರೂ ಒಂತ ಆರ್ಗ್ಯಾನಿಕ್ ಮೇಲೆ ಒಲವಿರೋಂಥವ್ರು ಏನಾದ್ರೂ ಈ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡ್ಬೇಕಂತ ಹೇಳಿದ್ರೆ ಇವ್ರ ನಂಬರ್ ಅಪ್ಡೇಟ್ ಮಾಡ್ತೀನಿ. ಯಾರಿಗಾದ್ರೂ ಬೇಕಾಗಿದ್ರೆ ಯಾವುದೇ ಯಾವುದೇ ಏರಿಯಾದಲ್ಲಾದ್ರೂ ಕೊಡ್ತೀರಾ ಸರ್?
ಹೌದು ಸರ್, ಆಲ್ ಓವರ್ ಕರ್ನಾಟಕ ಈಗ ನಾವು ಇದೀವಿ,
ಯಾವ್ದು
ಹಾ
ಎಲ್ಲ ತಕ ಹೋಗ್ತಾ ಇದೀವಿ. ಬಂಗಾರಪೇಟೆ, ಗುಂಡ್ಲುಪೇಟೆ,
ಹಾ
ಎಲ್ಲ
ಮದ್ದೂರು.
ಓಕೆ, ಎಲ್ಲ ಕಡೆ ನೀವು ಕೊಡ್ತಾ ಇರ್ತೀರಾ.
ಮಂಡ್ಯ.
ಒಂದು ಆರ್ಗ್ಯಾನಿಕ್ ಆಗಿರೋದ್ರಿಂದ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರು ಖಂಡಿತ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಯಾವುದೇ ರೀತಿಯಾದ ಪ್ರಮೋಷನ್ ವಿಡಿಯೋ ಅಲ್ಲ, ದಯವಿಟ್ಟು. ಯಾಕಂತ ಹೇಳಿದ್ರೆ ರೈತರಿಗೆ ಎಲ್ಲ ಒಂದ್ ಕಡೆ ಯೂಸ್ ಆಗ್ಲಿ ಅಂತ ಒಂದು ವಿಡಿಯೋ ಕೊಡ್ತಾ ಇದ್ದೀನಿ. ಸೊ ನಿಮ್ಮ ನಂಬರ್ ಅಪ್ಡೇಟ್ ಮಾಡೋದಾದ್ರೆ sir
Sir nine five three eight three six three two five six nine five three eight three six three two five six.
ಮತ್ತೆ ಇನ್ನೊಂದ್ಸಲ ಹೇಳಿ. ಸ್ನೇಹಿತರೆ ನೋಡಿದ್ರಲ್ಲ, ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದ್ರೆ ನಿಮಗೆ ಇವ್ರ ಹತ್ರ ಇನ್ನ ಬೇಕಾದಷ್ಟು ವಿಧ ವಿಧವಾದ ಒಂದು ಪ್ರಾಡಕ್ಟ್ಸ್ ಎಲ್ಲ ಇದೆ ಅಂತ ಹೇಳ್ತಿದ್ದಾರೆ. ಸೊ ನನಗೆ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಬೆಳೆಗೆ ಯೂಸ್ ಮಾಡಿರೋಂಥ ಪ್ರಾಡಕ್ಟ್ನ ಮಾತ್ರ ನಾನು ಅಪ್ಡೇಟ್ ಮಾಡೋದಕ್ಕೆ ಸೀಮಿತವಾಗಿಟ್ಟಿರ್ತೀನಿ ಈ ವಿಡಿಯೋನ. ಇನ್ನೇನಾದ್ರೂ ಮಾ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಇವ್ರ ನಂಬರ್ನ ಡಿಸ್ಕ್ರಿಪ್ಷನ್ ಅಲ್ಲೂ ನಾನು ಹಾಕಿರ್ತೀನಿ ಸ್ನೇಹಿತರೆ. ಸೊ ಇದಾಗಿತ್ತು ಒಂದು ಕ್ಯಾರೆಟ್ ಬೆಳೆಯ ಒಂದು ವಿಡಿಯೋ. ಸೊ ಯಾರಿಗಾದ್ರೂ ಇಷ್ಟ ಆಗಿದ್ರೆ ವಿಡಿಯೋನ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಎಲ್ಲರಿಗೂ.